ಹೆಂಗೆ? Hi hello good morning boys, ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ನಾನು ನೀವು ಎಲ್ಲರೂ ವೆಯ್ಟ್ ಮಾಡ್ತಿದ್ದ ಟೈಮು ಬಂದೇ ಬಿಟ್ಟಿದೆ. ಏನಪ್ಪ ಅಂದರೆ DB ಕಿಲ್ಲರ್ನ ತೆಗ್ದ್ಬಿಡೋಣ. ಒಂದು 100 ಮೀಟ್ರ್ ಬಂದಿದ್ದೀನಿ ಗುರು ಮನೆಯಿಂದ. ಅಲ್ಲಿ ಮನೆ ಹತ್ರ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿತ್ತು. ನಾನು ಪ್ರೀವಿಯಸ್ ನೋಡಿರೋರಿಗೆ ಗೊತ್ತಿರ್ತದೆ ಫುಲ್ ನಾಯ್ಸ್ ಅಂತ. ಅದಕ್ಕೋಸ್ಕರ ಸ್ವಲ್ಪ ಈ ಕಡೆ ಬಂದ್ಬಿಟ್ಟು ತೆಗಿತಾ ಇದ್ದೀನಿ. ಪೊಲೀಸ್ ಹೋಗ್ಬಿಟ್ರಲ್ಲ ಗುರು. ಬೇಕಾದ್ರೆ ಇದನ್ನು ಹಾಕ್ದೆ ಕೂಡ ಇರ್ಬೋದು, ಬಟ್ ಅದನ್ನು ಎಲ್ಲಿ ಇಟ್ಕೊಳೋದು ಹೇಳಿ, ಅದಕ್ಕೋಸ್ಕರ ಹಾಕೋದು. This is the DB killer. ಇನ್ಮೇಲೆ ಅಲಂಕಿ ಯಾವಾಗಲೂ ಕೈಯಲ್ಲೇ ಇರಬೇಕು. Okay boys, this is the DB killer for Charlie. <laughs> ಒಂದು ಕವರ್ ತಂದಿದ್ದೆ. ಹಾಂ, ಎಲ್ಲೋಯ್ತಪ್ಪ ಕವರು? ಅಯ್ಯೋ ರಾಮ, ಇಲ್ಲೇ ಐತೆ. ಎಷ್ಟು ಜನ ಖಾಲಿ ಸೈಡ್ ಸಿಕ್ಕಿದ್ರೆ ಸಾಕು ಕಸ ಎಸ್ತವ್ರು ನೋಡಿ. ಅಲಂಕಿನೂ ಒಳಗೆ ಹಾಕ್ಬಿಡುವ. ಸೊ ಹೈವೇ ಬ್ಲಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಮಯದ ಸೌಂಡ್ ಕೇಳಿಸ್ಕೇಳಿ. ಇವಾಗ ಜಸ್ಟ್ ಯಾವ ಥರ ಬರ್ತಿದೆ ಗೊತ್ತಾ ನನಗೆ? ನಾನಿವಾಗ ಸ್ಟಾಕ್ ಎಕ್ಸಾಸ್ಟಲ್ಲಿ DB killer remove ಮಾಡಿದ್ದೆ ಅಲ್ವಾ, ಸೊ ಅದೇ ಥರ ಕೇಳಿಸ್ತಿದೆ ಸೌಂಡು. ಬಟ್ ರೇವ್ ಮಾಡಿದ್ರೆ ಜಾಸ್ತಿ ಬರುತ್ತೆ ನೋಡಿ. ನೋಡಿದ್ರಾ? ಹಾ ಹಾ ಜಾಲಿ. ಏಯ್ ಹೋಗ್ ಸೈಡಿಗೆ ಮಿರರೇ. ಸೊ ಚಲೋ, ಇನ್ನು ಕೋಲ್ಡ್ ಸ್ಟಾರ್ಟ್ ಆಗಿ 5 ನಿಮಿಷನೂ ಆಗಿಲ್ಲ. ಸೊ ಇನ್ನೊಂದು 2 ಪಾಯಿಂಟ್ ಹೀಟ್ ಆಗಲಿ ಗಾಡಿ, ಅದಾದಮೇಲೆ ಬಾರಿಸುವ. 2 ಪಾಯಿಂಟ್ ಹೀಟ್ ಆಯಿತು. ನಿಮಗೆ ಹೆಂಗೆ ಕೇಳಿಸ್ತಿದೆಯೋ ಗೊತ್ತಿಲ್ಲ, ನನಗೆ good to hear. Not too loud ಆಗಿಲ್ಲ, ಸ್ವೀಟ್ ಆಗೈತೆ ಗುರು ಮಾತ್ರ.
ಇದಕ್ಕೆ ಔಟ್ಸೈಡಿಂದ ವಾಯ್ಸ್ ರೆಕಾರ್ಡ್ ಮಾಡಬೇಕು, ಆವಾಗ ನೋಡಿ. ಲೋಫಿಯ ಲೆವೆಲ್ಲು ಅದು ಎಕ್ಸಾಸ್ಟಿಂದ ಬಂದಿರೋದಲ್ಲ ಬಿಡಿ, ಅದು ನಾರ್ಮಲಾಗಿ ಬಂದೇ ಬರುತ್ತೆ 3 ಪಾಯಿಂಟ್ ಹೋದ್ಮೇಲೆ. ಯಪ್ಪ ಏನು ಗುರು ಇದು ಟ್ರಾಫಿಕ್ಕು, ಥೂ ಅಜ್ಜಿ ನಡ, ಮೂವೇ ಆಗಲ್ಲ ಅಂತಾರಲ್ಲ ಗುರು. ಬೆಳಗ್ಗೆ ಬೆಳಗ್ಗೆನೆ ಇಷ್ಟು ಕಾರ್ಗಳು, ಅಯ್ಯೋ ಅಯ್ಯೋ. ಅದರಲ್ಲೂ ಒಬ್ಬರೇ ಓಡಾಡ್ತವ್ರೆ ನೋಡಿ, ಇಷ್ಟು ದೊಡ್ಡ ಫಾರ್ಚುನರು. ಅಣ್ಣ ಏನಣ್ಣ ಹಿಂಗೆ ಬಂದೆ ಅಡ್ಡ? ಜಂಕ್ಷನ್ ಇತ್ತು ಅಂದರೆ ಬಿಡಿ ಮುಗ್ದೇ ಹೋಯ್ತು ಕತೆ. ನನಗೆ ಈ ಎಕ್ಸಾಸ್ಟ್ ಸೌಂಡ್ ಯಾವ ಥರ ಕೇಳಿಸ್ತಿದೆ ಗೊತ್ತಾ? ನಾನು DB killer remove ಮಾಡಿದ್ಮೇಲೆ ಸೌಂಡ್ ಬರ್ತಿತ್ತಲ್ವಾ, ಅದ್ರದ್ದು ಒಂಚೂರು ಡಬಲ್ ಅಂದ್ಕೊಳ್ಳಿ. ಸೊ ಸಿಂಗಲ್ ಅಂತ ಹೇಳೋಕ್ಕಾಗಲ್ಲ, ಸೊ ಅದ್ರ ಡಬಲ್ ಸೌಂಡ್ ಕೇಳಿಸ್ತಿದೆ. ಯಾವ ಥರ ಅಂದರೆ ರೇವ್ ಮಾಡಿದಾಗ, ಅದಾದಮೇಲೆ ಹೈ ರೇವ್ಸಲ್ಲಿ ಫುಲ್ಲು ಈ ಥರ ರೇವ್ ಮಾಡಿದಾಗ ಒಂಚೂರು ಬಾಸಿಯಾಗಿ ಬಣ್ಣ ಅಂತ ಹೊಡೆಯುತ್ತೆ ನೋಡಿ. ಇವಾಗ ಅಂಕಲ್ ಈ ಥರ ಕೈ ಹೊಡೆದ್ಬಿಟ್ರೆ ಹೆಂಗೆ ಅಂಕಲ್? ನಾನು ಬಿಡಕ್ಕೆ ರೆಡಿ ಇದ್ನಪ್ಪ ಜಾಗ, ಅಂಕಲ್ಲೇ ಹೋಗ್ಲಿ ಅಂತ ನೀನೇ ಹೋಗಪ್ಪ ಅಂತ ಬಿಟ್ಬಿಟ್ರು. ನನಗೆ ಈ 4000 to 6000 RPM rev ಇದೆಯಲ್ಲ, ಆ ಸೌಂಡ್ ಸಖತ್ ಇಷ್ಟ ಗುರು. ಆ ಥರ ಬರ್ತೈತಿ ನೋಡಿ. ಸ್ವಲ್ಪ ಅದು ಅಡ್ಜಸ್ಟ್ ಆಗಬೇಕು ಚಾರ್ಲಿಗೆ, ಅದಾದಮೇಲೆ ಇನ್ನೂ ಚೆನ್ನಾಗಿ ಸೌಂಡ್ ಮಾಡೋಕ್ಕೆ ಶುರುವಾಗುತ್ತೆ. ಲೈಕ್ DB killer remove ಮಾಡಿದ್ಮೇಲೂ ಅಷ್ಟೇ, ಸ್ಟಾರ್ಟಿಂಗೆ ಅಷ್ಟು ಪರ್ಫೆಕ್ಟ್ ಸೌಂಡ್ ಬರ್ತಿರ್ಲಿಲ್ಲ ಬಾಸಿಯಾಗಿ. ಅದಾದಮೇಲೆ ಹೋಗ್ತಾ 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 ಜಾಸ್ತಿ ಆಗಕ್ಕೆ ಶುರುವಾಯಿತು. ಇದು ಸೇಮ್ ಹಂಗೇನೆ ಅಂತ ನನಗನ್ಸುತ್ತೆ. ಸ್ವಲ್ಪ ಕಾರ್ಬನ್ ಎಲ್ಲ ಬಿಲ್ಡ್ ಆಗಿ ಎಕ್ಸಾಸ್ಟ್ ಸೆಟ್ಟಾಗಿ ಇಂಜಿನ್ಗೆ, ಆವಾಗ ನೋಡಿ ಬಟ್ ಈ ಎಕ್ಸಾಸ್ಟ್ನ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಗುರು, ನನಗೆ ಗೊತ್ತಾಗೋಯ್ತು. ಈ ಎಕ್ಸಾಸ್ಟು ಟೂ ಲೌಡ್ ಇಲ್ಲ, ಅಂದರೆ ಕಿರ್ಚಾಡಲ್ಲ, ಸುಮ್ಮನೆ ಚೆನ್ನಾಗಿ ಬರುತ್ತೆ, ಬಾಸಿಯಾಗಿ ಓಡ್ಸೋದಕ್ಕೂ ಒಳ್ಳೆ ಮಜಾ ಕೊಡುತ್ತೆ. ಇನ್ನೂ ಒಂದು ಮಾರ್ನಿಂಗ್ ರೈಡಿಗೆ ಎತ್ಕೊಂಡು ಹೋಗಿ ನೋಡಬೇಕು ಅವಾಗ ಹೆಂಗಿರ್ತದೆ ಫೀಲು ಅಂತ. ನನಗೇನು ಈ ಎಕ್ಸಾಸ್ಟ್ ಎಲ್ಲ ಏನು ಗೊತ್ತಾ, ಫುಲ್ಲು ಈ ಟಾಪ್ ಸ್ಪೀಡ್ ಹೊಡಿಯೋಕ್ಕೆ, ಲಾಂಗ್ ರನ್ ಹೊಡಿಯೋಕ್ಕೆ, ಅದಕ್ಕಿಂತ ಈ ಒಂದೊಂದು ರೈಡ್ ಹೋಯ್ತೀವಲ್ವಾ ಈ ಥರ ಸಿಟಿ ರೈಡ್ಸಲ್ಲಿ ಗೇರ್ ಚೇಂಜ್ ಮಾಡ್ತಾ ಇರ್ಬೇಕು ಅವಾಗವಾಗ, ಅವಾಗ ನೋಡಿ ಚೆನ್ನಾಗಿ ಅನಿಸುತ್ತೆ ಓಡ್ಸೋದಕ್ಕೆ. ಇಲ್ಲ ಅಂದರೆ ಸ್ವಲ್ಪ ಏನು ಹೇಳಿ ಅಂತೈತೆ ಅಂತ ಅನಿಸುತ್ತೆ. ಅದಕ್ಕೆ ಇನ್ಲೈನ್ 4 ಇನ್ಲೈನ್ 3 ಆ ಸಿಂಪನಿ ಎಲ್ಲ ಸಿಂಗಲ್ ಸಿಲಿಂಡರ್ ಬರೋಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ. ನೀವು ಯಾವ ಎಕ್ಸಾಸ್ಟ್ ಹಾಕಿದ್ರು ಅಷ್ಟೇ. ಈ ಎಕ್ಸಾಸ್ಟ್ ಐತೆ ಅಂತ ಹೈ ರೆವಲ್ ಹೊಡಿತಾ ಇದೀನಿ ಗುರು, ನಾನು ಹೈ ರೆವಲ್ ಹೊಡೆಯಲ್ಲ ಯಾವಾಗಲೂ. ಅಣ್ಣ ಒಳ್ಳೆ ಮೆಟ್ರೋ ಹತ್ರನೇ ಅಡ್ಡ ಬಂದಲ್ಲಣ್ಣ, ನಮ್ಮ ಬಾಯ್ಸಿಗೆಲ್ಲ ಸೌಂಡ್ ಕೇಳ್ಸೋಣ ಅಂದರೆ. ಓಹೋ ಹೋ ಹೋ, ಯಾವ ಊರವರು? ಕೇಳಿಸ್ತಾ ಬಾಯ್ಸ್ ಸೌಂಡು? ಕಿವಿ ಕೇಳೋಕ್ಕೆ ಹಿತ ಆಗ್ತೈತೆ ಗುರು, ನನಗೇನು ಕಷ್ಟ ಆಗ್ತಿಲ್ಲ. ಅದಾದ್ಮೇಲೆ ಲಾಂಗು ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಈ ಸೌಂಡಿಗೆಲ್ಲ, ಕಿವಿ ಕೇಳಿಸ್ತಾನೆ ಇಲ್ಲ ಬಿಡಿ. ಅದು ಆ್ಯಕ್ಚುಲಿ ಔಟ್ಸೈಡ್ ಸೌಂಡು ಇವಾಗ ಬಾಸಿಯಾಗಿ ಬಂದರೆ ಬರಲ್ವಾ, ಆ ಥರ ಸೌಂಡ್ ಬರ್ತಿದೆಯೋ ಹೊರ್ತು ಈ ಹೆಲ್ಮೆಟ್ ಒಳಗಡೆಯಿಂದನೇ ಕಿತ್ತೋಗೋ ಥರ ಬರ್ತದಲ್ಲ ಆ ಥರ ಸೌಂಡ್ ಬರ್ತಿಲ್ಲ. ಅದೇ ಅಡ್ವಾಂಟೇಜು ಸ್ಲಿಪಾನ್ ಹಾಕೋದ್ರಿಂದ. ನಿಮಗೆ ಹೆಂಗೆ ಕೇಳಿಸ್ತಿದೆಯೋ ಗೊತ್ತಿಲ್ಲ ಹೆಲ್ಮೆಟ್ ಒಳಗಡೆಯಿಂದ, I hope ಕೇಳಿಸಿರುತ್ತೆ ಅಂತ. ಸೊ ಎಕ್ಸಾಸ್ಟ್ ಸೌಂಡ್ ಕರೆಕ್ಟಾಗಿ ಕೇಳಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನೆಕ್ಸ್ಟ್ ಒಂದು ವೀಡಿಯೋ ಮಾಡುವ ಸಪ್ರೇಟು ಅದಕ್ಕೋಸ್ಕರನೇ ಅಂತ. ಸೊ ಏನೇನಾದರೂ ಜುಗಾಡ್ ಮಾಡಿ ಬರೀ ಎಕ್ಸಾಸ್ಟ್ ಸೌಂಡ್ ಮಾತ್ರ ಕೇಳಿಸ್ಬೇಕು, ಆ ಥರ ಮಾಡುವ. ಹೆಂಗೈತೆ ವಿಜಯ್ ಸೌಂಡು?
ಸಖತ್ತಾಗಿದೆ. ಈಗ ಜಸ್ಟ್ ಈಗ ಎಕ್ಸಾಕ್ಟ್ ಓಪನ್ ಬಾಕ್ಸ್ ಓಪನ್ ಮಾಡಿ ಫಿಕ್ಸ್ ಮಾಡಿ.
ಹೆಂಗೆ ಕೂರು ಸಮ್ಮ ಜಾಲಿ ರೈಡ್ ಇವತ್ತು ನಿನಗೆ.
ಆಫೀಸ್ಗೆ ಹೋಗ್ಬೇಕಾರೋ ಅರ್ಜೆಂಟಿಂದ, ಸೊ ಹಿಂಗೆ ಹಿಂಗೆ ತಪ್ಸೋದೆಲ್ಲ ಕಾಮನ್ ಆಗ್ಬಿಟ್ಟೈತೆ ಇವಾಗ. ಇಲ್ಲ ಅಂದರೆ ಆಫೀಸ್ಗೆ ಹೋಗೋಕೆ ಸಾಧ್ಯನೇ ಇಲ್ಲ ಗುರು ಈ ಟೈಮಲ್ಲಿ, ಅದರಲ್ಲೂ ಈ ಹೆವಿ ಟ್ರಾಫಿಕಲ್ಲಿ. ಸೊ ನಾರ್ಮಲಾಗಿ ರೈಡ್ ಮಾಡ್ತಿದ್ರೆ ಇದನ್ನು ಯಾರು ಫಾಲೋ ಮಾಡಬೇಡಿ, ಓಕೆನಾ? ಏನಾದರೂ ಅರ್ಜೆನ್ಸಿ ಇದ್ದರೆ ಮಾಡಲೇಬೇಕಾಗುತ್ತೆ, ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇಂಡಿಯಾದಲ್ಲಿ ಏನೇನೋ ಲೀಗಲ್ ಐತೆ, ಲಿಂಗನೇ ಬದಲಾವಣೆ ಮಾಡ್ಕೊಂತಾರಂತೆ. ಅಂಥದ್ರಲ್ಲಿ ಒಂದು ಎಕ್ಸಾಸ್ಟ್ ಚೇಂಜ್ ಮಾಡೋಕೆ ಲೀಗಲ್ ಮಾಡೋಕ್ಕಾಗ್ತಿಲ್ವಲ್ಲ ಗುರು, ಥೂ. ಅದರಲ್ಲೂ ಒಂದು ಸರ್ಟಿಫೈಡ್ ಏನಾದ್ರು ಕೊಟ್ಬಿಟ್ಟು ಮಾಡ್ರಪ್ಪ, ಅದನ್ನು ಏನಾಗಲ್ಲ. ಅಲ್ಲ, ನಮ್ಮ ರಾಯಲ್ ಎನ್ಫೀಲ್ಡ್ ಅವ್ರಿಗೆ ಎಕ್ಸಾಸ್ಟೇ ಬೇಡ ಬಿಡಿ, ಅವ್ರು ಎಷ್ಟು ಎಕ್ಸಾಸ್ಟ್ ಹಾಕಿ ಓಡಾಡಿಲ್ಲ ಎಷ್ಟು ವರ್ಷದಿಂದ, ಅವ್ರನ್ನ ಯಾರು ಹಿಡಿಯೋರಿಲ್ಲ ರಾಯಲ್ ಅವರು. ನನ್ನ ಪ್ರಕಾರ ರಾಯಲ್ ಎನ್ಫೀಲ್ಡಿಗೆ ಹಾಕ್ಸಿರೋ ಅಷ್ಟು ಎಕ್ಸಾಸ್ಟು ಯಾವ ಗಾಡಿಗೂ ಹಾಕಿರಲ್ಲ ಗುರು, ಅಷ್ಟು ಎಕ್ಸಾಸ್ಟ್ ಇದಾವೆ ರಾಯಲ್ ಎನ್ಫೀಲ್ಡ್ ಗಾಡಿಗಳಿಗೆ. ಏನು ಗುರು ಎಕ್ಸಾಸ್ಟ್ ಹಾಕ್ಬಿಟ್ಟು ಅದ್ರೊಳಗೆ ಬೆಂಡ್ ತುರ್ಕವ್ರಲ್ಲಪ್ಪ ಯಪ್ಪ. ಇವಿ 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 ಯಾವ್ದು ಗುರು ಅದು? ಕಲ್ಕಿನ ಏನೋ ಐತೆ ಹೆಸರು, ಯಾವ್ದಂತ ಗೊತ್ತಿಲ್ಲ. ಬಟ್ ಎಕ್ಸಾಸ್ಟ್ ಒಳಗೆ ಬೆಂಡ್ ತುರ್ಕವ್ರಪ್ಪ ಇವಿ ಅವರು. ಎಕ್ಸಾಸ್ಟ್ ಹಾಕಿದ್ಮೇಲೆ ಫಸ್ಟ್ 100 ಅನ್ಸುತ್ತೆ. ಅಣ್ಣ ಹೋಗ್ರಣ್ಣ. ಹಾ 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 ಸುಖ ಗುರು. ಓಕೆ ಬಾಯ್ಸ್, ಇನ್ನು ಮುಂದೆ ಇನ್ನೂ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಕ್ಸಾಸ್ಟ್ ಸೌಂಡು ಇನ್ನೂ ನನಗೆ ಸಮಾಧಾನ ಆಗಿಲ್ಲ ಪ್ರಾಪರಾಗಿ, ಯಾಕೆಂದರೆ ನಾನು ವೀಡಿಯೋ ನೋಡಿಲ್ಲ ಅಲ್ವಾ. ಸೊ ಯಾವ ಥರ ಸೌಂಡ್ ರೆಕಾರ್ಡ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಯಾರ್ಯಾರಿಗೆ ಎಕ್ಸಾಸ್ಟ್ ನೋಡ್ತೇನೆ ಸಪ್ರೇಟ್ ಸೌಂಡ್ ಬೇಕು, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ. ಸೊ I will plan it, ಯಾವ ಥರ ಮಾಡೋದು, ಬರೀ ಎಕ್ಸಾಸ್ಟ್ ನೋಟೆ ಕೇಳೋದಕ್ಕೆ ಯಾವ ಥರ ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡ್ತೀನಿ, ಓಕೆನಾ? ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಸಬ್ಸ್ಕ್ರೈಬ್ ಆಗಿರೋರು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಮ್ಮ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಕೋಬೇಕು ಅಂದರೆ ವೀಡಿಯೋ ನಿಮಗೆ ಟಣ್ ಅಂತ ಬರ್ತದೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.